ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಮುರಳಿ ದಿನಾಂಕ 25-1-2024. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನಿಮಗೆ ಆಶ್ಚರ್ಯವಾಗಬೇಕಾಗಿದೆ, ನಮಗೆ ಎಂತಹ ಮಧುರವಾದ ತಂದೆಯು ಸಿಕ್ಕಿದ್ದಾರೆ. ಅವರಿಗೆ ಯಾವುದೇ ಆಸೆ ಇಲ್ಲ ಮತ್ತು ಎಷ್ಟೊಂದು ಬಲಿಷ್ಠ ದಾತನಾಗಿದ್ದಾರೆ, ಸ್ವಲ್ಪವೂ ತೆಗೆದುಕೊಳ್ಳುವಂತಹ ಇಚ್ಛೆ ಇಲ್ಲ ಎಂದು. ಓಂ ಶಾಂತಿ. ಮಧುರಾತಿ ಮಧುರ ಮಕ್ಕಳಿಗೆ ಏನನ್ನೂ ತೆಗೆದುಕೊಳ್ಳದ ಆತ್ಮೀಯ ತಂದೆಯು ಸಿಕ್ಕಿದ್ದಾರೆ. ಏನನ್ನೂ ತಿನ್ನುವುದಿಲ್ಲ, ಕುಡಿಯುವುದಿಲ್ಲ ಅಂದಾಗ ಅವರಿಗೆ ಯಾವುದೇ ಆಸೆ ಅಥವಾ ಆಕಾಂಕ್ಷೆಗಳು ಇಲ್ಲ. ಮತ್ತು ಮನುಷ್ಯರಿಗೆ ಒಂದಲ್ಲ ಒಂದು ಆಸೆ ಇದ್ದೇ ಇರುತ್ತದೆ. ಶ್ರೀಮಂತರಾಗಬೇಕು, ಇಂಥವರಾಗಬೇಕು, ಅಂಥವರಾಗಬೇಕು ಅನ್ನುವುದು. ಆದರೆ ತಂದೆಗೆ ಈ ರೀತಿ ಯಾವುದೇ ಆಸೆ ಇಲ್ಲ. ಅವರು ಅಭೋಕ್ತನಾಗಿದ್ದಾರೆ. ಒಬ್ಬ ಸಾಧು ನಾನು ಏನನ್ನು ತಿನ್ನುವುದಿಲ್ಲ, ಕುಡಿಯುವುದಿಲ್ಲ ಎಂದು ಹೇಳುತ್ತಿದ್ದನು. ಅದನ್ನು ನೀವು ಕೇಳಿದ್ದೀರಿ. ಇದನ್ನು ತಂದೆಯಿಂದ ಕಾಪಿ ಮಾಡುತ್ತಾರೆ. ವಿಶ್ವದಲ್ಲಿ ಏನನ್ನೂ ತೆಗೆದುಕೊಳ್ಳದಿರುವವರು ಒಬ್ಬ ಶಿವತಂದೆಯೇ ಆಗಿದ್ದಾರೆ. ಅಂದಾಗ ಮಕ್ಕಳಿಗೆ ನಾನು ಯಾರ ಮಗುವಾಗಿದ್ದೇನೆ ಎನ್ನುವ ಸಂಕಲ್ಪ ಬರಬೇಕು. ತಂದೆಯು ಹೇಗೆ ಬ್ರಹ್ಮಾರವರಲ್ಲಿ ಬಂದು ಪ್ರವೇಶ ಮಾಡಿದ್ದಾರೆ, ಅವರಿಗೆ ತಮ್ಮದೇ ಆದ ಯಾವುದೇ ಇಚ್ಛೆ ಇಲ್ಲ, ಸ್ವಯಂ ಗುಪ್ತವಾಗಿದ್ದಾರೆ. ಅವರ ಜೀವನ ಕಥೆಯನ್ನು ನೀವು ಮಕ್ಕಳೇ ತಿಳಿದುಕೊಂಡಿದ್ದೀರಿ. ತಂದೆಯನ್ನು ಸಂಪೂರ್ಣವಾಗಿ ತಿಳಿದುಕೊಂಡಿರುವವರು ನಿಮ್ಮಲ್ಲಿಯೂ ಸಹ ಕೆಲವರು ಮಾತ್ರ ಇದ್ದಾರೆ. ನಮಗೆ ಅಂತಹ ತಂದೆಯು ಸಿಕ್ಕಿದ್ದಾರೆ. ಏನನ್ನು ತಿನ್ನುವುದಿಲ್ಲ, ಕುಡಿಯುವುದಿಲ್ಲ, ತೆಗೆದುಕೊಳ್ಳುವುದಿಲ್ಲ. ಅವರಿಗೆ ಯಾವುದರ ಅವಶ್ಯಕತೆಯೇ ಇಲ್ಲ ಎಂದು ನಿಮ್ಮ ಮನಸ್ಸಿನಲ್ಲಿ ಬರಬೇಕಾಗಿದೆ. ಈ ರೀತಿ ಬೇರೆ ಯಾರೂ ಇಲ್ಲ. ಒಬ್ಬನೇ ನಿರಾಕಾರ ಸರ್ವಶ್ರೇಷ್ಠ ಭಗವಂತ ಎಂದು ಗಾಯನ ಮಾಡುತ್ತಾರೆ. ಅವರನ್ನೇ ಎಲ್ಲರೂ ನೆನಪು ಮಾಡುತ್ತಾರೆ. ಅವರೇ ನಿಮ್ಮ ತಂದೆ ಅಭೋಕ್ತ, ಶಿಕ್ಷಕ ಅಭೋಕ್ತ ಅಂದಾಗ ಸದ್ಗುರುವೂ ಅಭೋಕ್ತ ಆಗಿದ್ದಾರೆ.
ಏನನ್ನೂ ತೆಗೆದುಕೊಳ್ಳುವುದಿಲ್ಲ. ಅವರು ತೆಗೆದುಕೊಂಡಾದರೂ ಏನು ಮಾಡುತ್ತಾರೆ? ಇವರು ವಿಚಿತ್ರವಾದ ತಂದೆಯಾಗಿದ್ದಾರೆ. ತಮಗಾಗಿ ಯಾವುದೇ ಆಸೆ ಇಲ್ಲ. ಈ ರೀತಿ ಯಾವುದೇ ಮನುಷ್ಯರು ಸಹ ಇಲ್ಲ. ಇಚ್ಛೆಯಿಲ್ಲದ ಮನುಷ್ಯ ಯಾರೂ ಇಲ್ಲ. ಮನುಷ್ಯರಿಗೆ ಊಟ, ಬಟ್ಟೆ ಮುಂತಾದವುಗಳೆಲ್ಲವೂ ಬೇಕು. ಆದರೆ ತಂದೆಗೆ ಏನೂ ಬೇಡ. ಪತಿತರಿಂದ ಪಾವನ ಮಾಡಿ ಎಂದು ನನ್ನನ್ನು ಕರೆಯುತ್ತಾರೆ. ನಾನು ನಿರಾಕಾರ ಆಗಿದ್ದೇನೆ. ಏನನ್ನೂ ತೆಗೆದುಕೊಳ್ಳುವುದಿಲ್ಲ. ನನಗೆ ನನ್ನದೇ ಆದ ಆಕಾರವಿಲ್ಲ. ಕೇವಲ ಬ್ರಹ್ಮಾರವರಲ್ಲಿ ಪ್ರವೇಶ ಮಾಡುತ್ತೇನೆ. ಬಾಕಿ ತಿನ್ನುವುದು, ಕುಡಿಯುವುದು ಬ್ರಹ್ಮಾರವರ ಆತ್ಮ ಆಗಿದೆ. ನನಗೆ ಯಾವುದೇ ಆಸೆ ಇಲ್ಲ. ನಾನು ಸೇವೆಗಾಗಿಯೇ ಬರುತ್ತೇನೆ. ಯೋಚಿಸಬೇಕಾಗಿದೆ, ಎಷ್ಟೊಂದು ವಿಚಿತ್ರವಾದ ಆಟವಾಗಿದೆ. ಒಬ್ಬ ತಂದೆಯು ಎಲ್ಲರಿಗೂ ಪ್ರಿಯ ಆಗಿದ್ದಾರೆ. ಅವರಿಗೆ ಸ್ವಲ್ಪವೂ ಆಸೆ ಇಲ್ಲ. ಕೇವಲ ಬಂದು ಮಕ್ಕಳಿಗೆ ವಿದ್ಯೆಯನ್ನು ಓದಿಸುತ್ತಾರೆ ಮತ್ತು ಪಾಲನೆಯನ್ನು ಮಾಡುತ್ತಾರೆ. ಮಧುರ ಮಕ್ಕಳೇ, ಹೀಗೆ ಮಾಡಿ ಎಂದು ಪ್ರೀತಿಯಿಂದ ಹೇಳುತ್ತಾರೆ. ಜ್ಞಾನವನ್ನು ತಿಳಿಸುತ್ತಾರೆ. ಆದರೆ ಏನನ್ನೂ ತೆಗೆದುಕೊಳ್ಳುವುದಿಲ್ಲ. ಮಾಡಿ ಮಾಡಿಸುವವರು ಶಿವತಂದೆಯಾಗಿದ್ದಾರೆ. ಶಿವತಂದೆಗೆ ಏನಾದರೂ ಕೊಟ್ಟರೆ ಅವರು ಏನು ಮಾಡುತ್ತಾರೆ? ಟೋಲಿಯನ್ನು ತೆಗೆದುಕೊಂಡು ತಿನ್ನುತ್ತಾರೆಯೇ? ಶಿವತಂದೆಗೆ ಶರೀರವೇ ಇಲ್ಲ ಅಂದಾಗ ತೆಗೆದುಕೊಳ್ಳುವುದಾದರೂ ಅಥವಾ ತಿನ್ನುವುದಾದರೂ ಹೇಗೆ? ಎಷ್ಟೊಂದು ಸರ್ವಿಸ್ ಮಾಡುತ್ತಾರೆ. ಎಲ್ಲರಿಗೂ ಒಳ್ಳೊಳ್ಳೆಯ ಮತವನ್ನು ಕೊಟ್ಟು ಹೂವನ್ನಾಗಿ ಮಾಡುತ್ತಾರೆ. ಅಂದಾಗ ನೀವು ಮಕ್ಕಳಿಗೆ ಆಶ್ಚರ್ಯವಾಗಬೇಕು. ತಂದೆಯು ಎಂತಹ ದಾತ ಆಗಿದ್ದಾರೆ. ಅವರಿಗೆ ಯಾವುದೇ ಇಚ್ಛೆ ಇಲ್ಲ. ಬ್ರಹ್ಮಾರವರಿಗೆ ಬಲೆ ಚಿಂತೆ ಇದೆ. ಇಷ್ಟೊಂದು ಮಕ್ಕಳನ್ನು ಸಂಭಾಲನೆ ಮಾಡಬೇಕು, ಊಟ ಪಾನೀಯಗಳನ್ನು ಕೊಡಬೇಕು. ಯಾವ ಹಣ ಬರುತ್ತದೆಯೋ ಅದು ಶಿವತಂದೆಗಾಗಿ ಬರುತ್ತದೆ. ನಾನಂತೂ ಎಲ್ಲವನ್ನೂ ಸ್ವಾಹ ಮಾಡಿದೆ. ತಂದೆಯ ಶ್ರೀಮತದಂತೆ ನಡೆದು ತಮ್ಮದೆಲ್ಲವನ್ನೂ ಸಫಲ ಮಾಡಿ ಭವಿಷ್ಯವನ್ನು ರೂಪಿಸಿಕೊಳ್ಳಬೇಕಾಗಿದೆ. ತಂದೆಯಂತೂ 100% ನಿಷ್ಕಾಮಿಯಾಗಿದ್ದಾರೆ. ಹೋಗಿ ಎಲ್ಲರಿಗೂ ಮಾರ್ಗವನ್ನು ತೋರಿಸಬೇಕು ಎಂಬುದೇ ಚಿಂತೆ ಇರುತ್ತದೆ. ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಸಮಾಚಾರವನ್ನು ಹೇಳಬೇಕೆನ್ನುವುದು ಬೇರೆ ಯಾರಿಗೂ ಗೊತ್ತಿಲ್ಲ. ತಾವು ಮಕ್ಕಳು ಮಾತ್ರ ತಿಳಿದುಕೊಂಡಿದ್ದೀರಿ. ತಂದೆಯು ಶಿಕ್ಷಕನ ರೂಪದಲ್ಲಿ ಓದಿಸುತ್ತಾರೆ. ಯಾವುದೇ ಫೀಸ್ ಇತ್ಯಾದಿಯನ್ನು ತೆಗೆದುಕೊಳ್ಳುವುದಿಲ್ಲ. ತಾವು ಶಿವತಂದೆಯ ಹೆಸರಿನಲ್ಲಿ ತೆಗೆದುಕೊಳ್ಳುತ್ತೀರಿ. ಅಲ್ಲಿ ಅದರ ಫಲವು ಸಿಗುತ್ತದೆ. ತಂದೆಗೆ ನಾನು ನರನಿಂದ ನಾರಾಯಣ ಆಗಬೇಕು ಎಂಬ ಆಸೆ ಇದೆಯಾ?
ತಂದೆಯಂತೂ ನಾಟಕದನುಸಾರ ಓದಿಸುತ್ತಾರೆ. ನಾನು ಸರ್ವಶ್ರೇಷ್ಠ ಸಿಂಹಾಸನ ಅಧಿಕಾರಿ ಆಗಬೇಕು ಎಂಬ ಆಸೆ ಇದೆ ಎಂದಲ್ಲ. ಪೂರ್ಣ ಆಧಾರವೇ ವಿದ್ಯೆ ಹಾಗೂ ದೈವಿ ಗುಣಗಳ ಮೇಲಿದೆ ಮತ್ತು ಬೇರೆಯವರಿಗೂ ಸಹ ಓದಿಸಬೇಕು. ನಾಟಕದ ಅನುಸಾರವಾಗಿ ಕಲ್ಪದ ಮೊದಲಿನ ಹಾಗೆ ಇವರ ಯಾವ ಪಾತ್ರವೂ ನಡೆಯುತ್ತದೆಯೋ ಅದನ್ನು ಸಾಕ್ಷಿಯಾಗಿ ನೋಡುತ್ತಾ ಮಕ್ಕಳಿಗೂ ಸಹ ತಾವು ಸಾಕ್ಷಿಯಾಗಿ ನೋಡಿ ಎಂದು ಹೇಳುತ್ತಾರೆ. ತಮ್ಮನ್ನು ಸಹ ನೋಡಿಕೊಳ್ಳಿ, ನಾವು ಓದುತ್ತೇವೆಯೋ ಅಥವಾ ಇಲ್ಲವೋ ಎಂದು, ಶ್ರೀಮತದಂತೆ ನಡೆಯುತ್ತೇವೆಯೋ ಅಥವಾ ಇಲ್ಲವೋ ಎಂದು ನಿಮ್ಮನ್ನು ನೀವು ನೋಡಿಕೊಳ್ಳಬೇಕು. ಅನ್ಯರನ್ನು ತಮ್ಮ ಸಮಾನ ಮಾಡಿಕೊಳ್ಳುವ ಸೇವೆಯನ್ನು ಮಾಡುತ್ತೇವೆಯೋ ಅಥವಾ ಇಲ್ಲವೋ ಎಂದು ನೋಡಿಕೊಳ್ಳಬೇಕು. ತಂದೆಯಂತೂ ಬ್ರಹ್ಮಾರವರ ಮೂಲಕ ಬ್ರಹ್ಮಾರವರ ಶರೀರವನ್ನು ಆಧಾರ ಪಡೆದು ಹೇಳುತ್ತಾರೆ. ಆತ್ಮವಂತೂ ಚೈತನ್ಯವಲ್ಲವೇ? ಶವದಲ್ಲಿ ಬಂದು ಮಾತನಾಡಲು ಸಾಧ್ಯವಿಲ್ಲ. ಅವಶ್ಯವಾಗಿ ಚೈತನ್ಯ ಶರೀರದಲ್ಲಿಯೇ ಬರುತ್ತಾರೆ. ತಂದೆಯು ಎಷ್ಟೊಂದು ನಿಷ್ಕಾಮಿಯಾಗಿದ್ದಾರೆ, ಯಾವುದೇ ಆಸೆ ಇಲ್ಲ. ಲೌಕಿಕ ತಂದೆಗೆ ಮಕ್ಕಳು ದೊಡ್ಡವರಾದ ನಂತರ ನನಗೆ ಊಟ ಹಾಕುತ್ತಾರೆ ಎಂದು ತಿಳಿದುಕೊಂಡಿರುತ್ತಾರೆ. ಆದರೆ ಶಿವತಂದೆಗೆ ಯಾವುದೇ ಇಚ್ಛೆಗಳಿಲ್ಲ. ನಾಟಕದಲ್ಲಿ ನನ್ನ ಪಾತ್ರವೇ ಆ ರೀತಿಯಾಗಿದೆ, ಕೇವಲ ಬಂದು ಓದಿಸುತ್ತೇನೆ ಎಂದು ತಂದೆ ಹೇಳುತ್ತಾರೆ. ಇದು ಸಹ ನಿಶ್ಚಿತವಾಗಿದೆ. ಮನುಷ್ಯರು ಈ ನಾಟಕವನ್ನು ಸ್ವಲ್ಪವೂ ತಿಳಿದುಕೊಂಡಿಲ್ಲ. ತಾವು ಮಕ್ಕಳಿಗೆ ತಂದೆಯೇ ನಮಗೆ ಓದಿಸುತ್ತಾರೆ ಎಂಬ ನಿಶ್ಚಯವಿದೆ. ಈ ಬ್ರಹ್ಮ ತಂದೆಯೂ ಸಹ ಓದುತ್ತಾರೆ. ಅವಶ್ಯವಾಗಿ ಇವರು ಎಲ್ಲರಿಗಿಂತ ಚೆನ್ನಾಗಿ ಓದುತ್ತಿರಬಹುದು. ಶಿವತಂದೆಗೆ ಇವರು ಅಂದರೆ ಬ್ರಹ್ಮ ತಂದೆ ಸಹ ಒಳ್ಳೆಯ ಸಹಯೋಗಿಗಳಾಗಿದ್ದಾರೆ. ನಮ್ಮ ಬಳಿಯಂತೂ ಸ್ವಲ್ಪವೂ ಹಣವಿಲ್ಲ. ಮಕ್ಕಳೇ ಹಣ ಕೊಡುತ್ತಾರೆ, ಮತ್ತೆ ಪಡೆಯುತ್ತಾರೆ. ಎರಡು ಹಿಡಿಯಷ್ಟು ಕೊಡುತ್ತಾರೆ, ಮತ್ತೆ ಭವಿಷ್ಯದಲ್ಲಿ ಪಡೆಯುತ್ತಾರೆ. ಕೆಲವರ ಬಳಿ ಏನೂ ಇಲ್ಲ ಅಂದ ಮೇಲೆ ಏನನ್ನೂ ಕೊಡುವುದಿಲ್ಲ. ಬಾಕಿ ಚೆನ್ನಾಗಿ ಓದಿದರೆ ಭವಿಷ್ಯದಲ್ಲಿ ಒಳ್ಳೆಯ ಪದವಿಯನ್ನು ಪಡೆಯುತ್ತಾರೆ. ನಾವು ಹೊಸ ಪ್ರಪಂಚಕ್ಕಾಗಿ ಓದುತ್ತಿದ್ದೇವೆ ಎಂದು ಕೆಲವರಿಗೆ ಮಾತ್ರ ನೆನಪಿರುತ್ತದೆ. ಇದು ನೆನಪಿದ್ದರೂ ಸಹ ಮನ್ಮನಾಭವವೇ ಆಗಿದೆ. ಬಹಳ ಮಂದಿ ಪ್ರಪಂಚದ ಮಾತುಗಳಲ್ಲಿಯೇ ಸಮಯವನ್ನು ವ್ಯರ್ಥ ಮಾಡುತ್ತಿರುತ್ತಾರೆ. ಬಾಬಾ ಏನು ಓದಿಸುತ್ತಿದ್ದಾರೆ, ಹೇಗೆ ಓದಿಸುತ್ತಿದ್ದಾರೆ, ಎಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯಬೇಕಿದೆ ಎಂಬುದೆಲ್ಲವನ್ನೂ ಮರೆತು ಬಿಡುತ್ತಾರೆ. ಪರಸ್ಪರ ಜಗಳ ಹೊಡೆದಾಟಗಳಲ್ಲೇ ಸಮಯ ವ್ಯರ್ಥ ಮಾಡುತ್ತಿರುತ್ತಾರೆ. ಯಾರು ದೊಡ್ಡ ಪರೀಕ್ಷೆಯನ್ನು ಪಾಸ್ ಮಾಡುತ್ತಾರೆಯೋ ಅವರು ಎಂದೂ ಸಹ ತಮ್ಮ ಸಮಯವನ್ನು ವ್ಯರ್ಥ ಮಾಡುವುದಿಲ್ಲ.
ಚೆನ್ನಾಗಿ ಓದಿ ಶ್ರೀಮತದಂತೆಯೇ ನಡೆಯುತ್ತಾರೆ. ಶ್ರೀಮತದಂತೆ ನಡೆಯಬೇಕಲ್ಲವೇ? ತಂದೆಯು ಹೇಳುತ್ತಾರೆ, ನೀವಂತೂ ಆಜ್ಞೆಯಂತೆ ನಡೆಯುವವರಲ್ಲ. ತಂದೆಯನ್ನು ನೆನಪು ಮಾಡಿ ಎಂದು ಶ್ರೀಮತ ಕೊಡುತ್ತೇನೆ, ಆದರೆ ನೀವು ಮರೆತು ಹೋಗುತ್ತೀರಿ. ಇದಕ್ಕೆ ಬಲಹೀನತೆ ಎಂದು ಹೇಳಬಹುದು. ಮಾಯೆಯು ಒಂದೇ ಸಲ ಮೂಗನ್ನು ಹಿಡಿದು ಪೆಟ್ಟುಕೊಟ್ಟು ಬೀಳಿಸಿ ತಲೆಯ ಮೇಲೆ ಕುಳಿತುಕೊಂಡು ಬಿಡುತ್ತದೆ. ಇದು ಯುದ್ಧದ ಮೈದಾನವಾಗಿದೆ ಅಲ್ಲವೇ? ಅಂದಾಗ ಒಳ್ಳೊಳ್ಳೆಯ ಮಕ್ಕಳ ಮೇಲೆ ಮಾಯೆಯು ಜಯಗಳಿಸಿಬಿಡುತ್ತದೆ. ಆಗ ಯಾರ ಹೆಸರು ಕೆಟ್ಟು ಹೋಗುತ್ತದೆ? ಶಿವತಂದೆಯದು. ಗುರುವಿನ ನಿಂದಕರು ಪದವಿಯನ್ನು ಪಡೆಯುವುದಿಲ್ಲ ಎನ್ನುವುದು ಗಾಯನವಿದೆ. ಈ ರೀತಿ ಮಾಯೆಯಿಂದ ಸೋಲುವವರು ನಂತರ ಪದವಿಯನ್ನು ಹೇಗೆ ಪಡೆಯುತ್ತಾರೆ? ನಾನು ಹೇಗೆ ಪುರುಷಾರ್ಥವನ್ನು ಮಾಡಿ ತಂದೆಯಿಂದ ಆಸ್ತಿ ತೆಗೆದುಕೊಳ್ಳಲಿ ಎಂದು ತಮ್ಮ ಕಲ್ಯಾಣಕ್ಕಾಗಿ ಬುದ್ಧಿಯಲ್ಲಿ ವಿಚಾರ ಮಾಡಬೇಕು. ಒಳ್ಳೊಳ್ಳೆಯ ಮಹಾರಥಿಗಳ ಹಾಗೆ ಎಲ್ಲರಿಗೂ ಮಾರ್ಗವನ್ನು ತಿಳಿಸಬೇಕು ಎಂದು ವಿಚಾರ ಮಾಡಬೇಕು. ತಂದೆಯಂತೂ ಸೇವೆಯ ಯುಕ್ತಿಗಳನ್ನು ಬಹಳ ಸಹಜವಾಗಿ ತಿಳಿಸುತ್ತಾರೆ. ಶಿವತಂದೆ ಹೇಳುತ್ತಾರೆ, ನೀವು ನನ್ನನ್ನು ಕರೆಯುತ್ತಾ ಬಂದಿದ್ದೀರಿ, ಈಗ ನಾನು ತಿಳಿಸುತ್ತೇನೆ. ನನ್ನನ್ನು ನೆನಪು ಮಾಡಿದರೆ ಪಾವನವಾಗುತ್ತೀರಿ. ಪಾವನ ಪ್ರಪಂಚದ ಚಿತ್ರವಿದೆ ಅಂದಾಗ ಇದೇ ಮುಖ್ಯವಾದುದಾಗಿದೆ. ಇಲ್ಲಿ ಗುರಿಯನ್ನು ಇಡಲಾಗಿದೆ. ತಂದೆಯು ಹೇಳುತ್ತಾರೆ, ಕೇವಲ ನನ್ನೊಬ್ಬನನ್ನೇ ನೆನಪು ಮಾಡಿ, ಅಷ್ಟೇ ಸಾಕು. ನಾನು ನಿಮ್ಮ ಎಲ್ಲ ಮನೋಕಾಮನೆಗಳನ್ನು, ಇಚ್ಛೆಗಳನ್ನು ಪೂರ್ಣ ಮಾಡುವವನಾಗಿದ್ದೇನೆ. ತಾವು ಕೇವಲ ನನ್ನನ್ನು ನೆನಪು ಮಾಡಿ. ಬಲೆ ಮಾಯೆಯು ನಿಮ್ಮನ್ನು ಎಷ್ಟೇ ಸತಾಯಿಸಲಿ, ಯುದ್ಧದ ಮೈದಾನವಲ್ಲವೇ? ತಕ್ಷಣ ಜಯಗಳಿಸುತ್ತೇವೆ ಅಂದೇನಿಲ್ಲ. ಇಲ್ಲಿಯ ತನಕ ಒಬ್ಬರೂ ಸಹ ಮಾಯೆಯ ಮೇಲೆ ವಿಜಯಿಗಳಾಗಿಲ್ಲ. ಒಂದು ವೇಳೆ ವಿಜಯಿಗಳಾದರೆ ಜಗಜ್ಜೀತರಾಗಬೇಕು. ನಾನು ನಿನ್ನ ಗುಲಾಮ ಎಂದು ಹಾಡುತ್ತಾರೆ. ಇಲ್ಲಿ ಮಾಯೆಯನ್ನು ಗುಲಾಮನನ್ನಾಗಿ ಮಾಡಿಕೊಳ್ಳಬೇಕು. ಅಲ್ಲಿ ಮಾಯೆಯು ಎಂದೂ ಸಹ ದುಃಖವನ್ನು ಕೊಡುವುದಿಲ್ಲ. ಅಲ್ಲಿ ಮಾಯೆಯೇ ಇರುವುದಿಲ್ಲ. ಈಗಂತೂ ಪ್ರಪಂಚವು ಬಹಳ ಕೊಳಕಾಗಿದೆ. ಪರಸ್ಪರರಲ್ಲಿ ದುಃಖವನ್ನೇ ಕೊಡುತ್ತಿರುತ್ತಾರೆ. ಆದರೆ ಇವರು ಎಷ್ಟು ಮಧುರ ತಂದೆ ಆಗಿದ್ದಾರೆ. ಇವರಿಗೆ ತಮ್ಮದೇ ಆದ ಯಾವುದೇ ಇಚ್ಛೆಯಿಲ್ಲ. ಅಂತಹ ತಂದೆಯನ್ನು ನೆನಪು ಮಾಡುವುದಿಲ್ಲ. ಕೆಲವರು ಹೇಳುತ್ತಾರೆ, ನಾವು ಶಿವತಂದೆಯನ್ನು ಒಪ್ಪುತ್ತೇವೆ, ಬ್ರಹ್ಮ ತಂದೆಯನ್ನಲ್ಲ ಎಂದು. ಆದರೆ ಇವರಿಬ್ಬರೂ ಒಟ್ಟಿಗೆ ಇದ್ದಾರೆ. ದಲ್ಲಾಳಿ ಇಲ್ಲದೆ ವ್ಯಾಪಾರವಾಗಲು ಸಾಧ್ಯವೇ ಇಲ್ಲ. ತಂದೆಯ ರಥವಾಗಿದ್ದಾರೆ ಅಂದಾಗ ಇವರ ಹೆಸರೇ ಭಾಗ್ಯಶಾಲಿ ರಥ ಆಗಿದೆ. ಇದು ಸಹ ನಿಮಗೆ ತಿಳಿದಿದೆ. ಎಲ್ಲರಿಗಿಂತ ನಂಬರ್ 1 ಶ್ರೇಷ್ಠರು ಇವರಾಗಿದ್ದಾರೆ.
ಶಾಲೆಯಲ್ಲಿ ಮಾನಿಟರ್ಗೆ ಮಾನ್ಯತೆ ಇರುತ್ತದೆ, ಗೌರವವನ್ನು ಇಡುತ್ತಾರೆ. ನಂಬರ್ 1 ಅಗಲಿ ಸಿಕ್ಕಿರುವ ಮಗು ಇವರಲ್ಲವೇ? ಅಂದರೆ ಬ್ರಹ್ಮ ತಂದೆಯಲ್ಲವೇ? ಅಲ್ಲಿಯೂ ಸಹ ಎಲ್ಲ ರಾಜರು ಇವರಿಗೆ ಗೌರವ ಕೊಡಬೇಕು. ಇದು ಯಾವಾಗ ಅರ್ಥ ಮಾಡಿಕೊಳ್ಳುತ್ತಾರೆಯೋ ಆಗಲೇ ಗೌರವ ಕೊಡಬೇಕು ಎಂಬ ಬುದ್ಧಿ ಬರುತ್ತದೆ. ಇಲ್ಲಿ ಯಾವಾಗ ಗೌರವ ಕೊಡುವುದನ್ನು ಕಲಿಯುತ್ತಾರೆಯೋ ಅಲ್ಲಿಯೂ ಕೊಡುತ್ತಾರೆ. ಇಲ್ಲವೆಂದರೆ ಏನು ಸಿಗುತ್ತದೆ? ಶಿವತಂದೆಯನ್ನು ನೆನಪು ಮಾಡಲೂ ಸಹ ಸಾಧ್ಯವಿಲ್ಲ. ತಂದೆಯು ಹೇಳುತ್ತಾರೆ, ನೆನಪಿನಿಂದಲೇ ನಿಮ್ಮ ದೋಣಿಯು ಪಾರಾಗುತ್ತದೆ. ಬೇಹದ್ದಿನ ರಾಜ್ಯವನ್ನು ಕೊಡುತ್ತಾರೆ ಅಂದಾಗ ಅಂತಹ ತಂದೆಯನ್ನು ಎಷ್ಟೊಂದು ನೆನಪು ಮಾಡಬೇಕು. ಆಂತರ್ಯದಲ್ಲಿ ಎಷ್ಟೊಂದು ಪ್ರೀತಿ ಇರಬೇಕು. ತಂದೆಯ ಜೊತೆ ಇವರಿಗೆ ಎಷ್ಟೊಂದು ಪ್ರೀತಿ ಇದೆ ನೋಡಿ. ಅಂದರೆ ಶಿವತಂದೆಯ ಜೊತೆ ಬ್ರಹ್ಮ ತಂದೆಗೆ ಎಷ್ಟೊಂದು ಪ್ರೀತಿ ಇದೆ ನೋಡಿ. ಪ್ರೀತಿ ಇದೆ, ಅದಕ್ಕಾಗಿಯೇ ಚಿನ್ನದ ಪಾತ್ರೆಯಾದರು. ಯಾರ ಪಾತ್ರೆಯು ಚಿನ್ನದ್ದಾಗುತ್ತದೆಯೋ ಅವರ ನಡವಳಿಕೆಯೂ ಬಹಳ ಚೆನ್ನಾಗಿರುತ್ತದೆ. ನಾಟಕದ ಅನುಸಾರವಾಗಿ ರಾಜಧಾನಿಯು ಸ್ಥಾಪನೆಯಾಗಬೇಕು. ಅದರಲ್ಲಿ ಎಲ್ಲ ಪ್ರಕಾರವೂ ಬೇಕಾಗಿದೆ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ತಮಗೆ ಎಂದೂ ಸಹ ಸಿಟ್ಟು ಬರಬಾರದು. ನಾವು ಒಂದು ವೇಳೆ ಸೇವೆ ಮಾಡದಿದ್ದರೆ ಸಮಯವನ್ನು ವ್ಯರ್ಥವಾಗಿ ಕಳೆಯುತ್ತಿದ್ದೇವೆಂದು ತಿಳಿದುಕೊಳ್ಳಬೇಕು. ಶಿವತಂದೆ ಯಜ್ಞದಲ್ಲಿ ಯಾವ ಸೇವೆಯನ್ನೂ ಮಾಡಲಿಲ್ಲವೆಂದರೆ ಏನು ಸಿಗುತ್ತದೆ? ಸೇವಾಧಾರಿಗಳೇ ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ. ತಮ್ಮ ಕಲ್ಯಾಣಕ್ಕಾಗಿ ಆಸಕ್ತಿಯನ್ನಿಟ್ಟುಕೊಳ್ಳಬೇಕು, ಇಲ್ಲವೆಂದರೆ ಪದವಿಯನ್ನು ಭ್ರಷ್ಟ ಮಾಡಿಕೊಳ್ಳುತ್ತೀರಿ. ವಿದ್ಯಾರ್ಥಿಯು ಚೆನ್ನಾಗಿ ಓದಿದರೆ ಶಿಕ್ಷಕರಿಗೆ ಖುಷಿಯಾಗುತ್ತದೆ. ಇವರು ನನ್ನ ಹೆಸರನ್ನು ಪ್ರಸಿದ್ಧ ಮಾಡುತ್ತಾರೆಂದು ತಿಳಿಯುತ್ತಾರೆ. ಇವರ ಕಾರಣದಿಂದ ನನಗೆ ಬಹುಮಾನ ಸಿಗುತ್ತದೆ ಎಂದು ತಿಳಿಯುತ್ತಾರೆ. ತಂದೆ, ಶಿಕ್ಷಕ ಎಲ್ಲರೂ ಖುಷಿಯಾಗುತ್ತಾರೆ. ಒಳ್ಳೆಯ ಸುಪುತ್ರ ಮಕ್ಕಳ ಮೇಲೆ ಮಾತಾಪಿತಾ ಎಲ್ಲರೂ ಅರ್ಪಣೆಯಾಗುತ್ತಾರೆ. ಯಾರು ಚೆನ್ನಾಗಿ ಸೇವೆ ಮಾಡುತ್ತಾರೆಯೋ ಅದನ್ನು ಕೇಳಿ ತಂದೆಯು ಖುಷಿಯಾಗುತ್ತಾರೆ. ಯಾರು ಬಹಳ ಜನರಿಗೆ ಚೆನ್ನಾಗಿ ಸರ್ವಿಸ್ ಮಾಡುತ್ತಾರೆಯೋ ಅವಶ್ಯವಾಗಿ ಅವರ ಹೆಸರು ಪ್ರಸಿದ್ಧವಾಗುತ್ತದೆ. ಅವರೇ ಶ್ರೇಷ್ಠ ಪದವಿಯನ್ನು ಪಡೆಯಲು ಸಾಧ್ಯ. ಹಗಲು ರಾತ್ರಿ ಅವರಿಗೆ ಸೇವೆಯದೇ ಚಿಂತೆ ಇರುತ್ತದೆ. ಆಹಾರ ಪಾನೀಯವನ್ನು ಲೆಕ್ಕಿಸುವುದೇ ಇಲ್ಲ. ತಿಳಿಸುತ್ತಾ ತಿಳಿಸುತ್ತಾ ಗಂಟಲು ಕಟ್ಟಿ ಹೋಗುತ್ತದೆ. ಅಂತಹ ಅಗಲಿ ಸಿಕ್ಕಿರುವ ಸೇವಾಧಾರಿ ಮಕ್ಕಳೇ ಉತ್ತಮ ಪದವಿಯನ್ನು ಪಡೆಯುತ್ತಾರೆ.
ಇದು ಕಲ್ಪಕಲ್ಪಾಂತರಕ್ಕಾಗಿ 21 ಜನ್ಮಗಳ ವಿಚಾರವಾಗಿದೆ. ಯಾರು ಎಷ್ಟು ಸೇವೆ ಮಾಡಿದರೂ, ಎಷ್ಟು ಆತ್ಮರಿಗೆ ಮಾರ್ಗವನ್ನು ತೋರಿಸಿದ್ದಾರೆ ಎಂಬುದು ಕೊನೆಯಲ್ಲಿ ಫಲಿತಾಂಶವು ಬಂದಾಗ ತಿಳಿಯುತ್ತದೆ. ನಡವಳಿಕೆಗಳನ್ನು ಅವಶ್ಯವಾಗಿ ಸುಧಾರಿಸಿಕೊಳ್ಳಬೇಕು. ಮಹಾರಥಿ, ಕುದುರೆ ಸವಾರ, ಕಾಲಾಳುಗಳು ಎಂದು ಹೆಸರಿದೆ. ಸರ್ವಿಸ್ ಮಾಡದಿದ್ದರೆ ನಾವು ಕಾಲಾಳುಗಳೆಂದು ತಿಳಿದುಕೊಳ್ಳಬೇಕು. ನಾವು ಹಣದಿಂದ ಸಹಯೋಗ ಕೊಟ್ಟಿದ್ದೇವೆ, ಆದ್ದರಿಂದ ನಮ್ಮ ಪದವಿ ಉತ್ತಮವಾಗಿರುತ್ತದೆ ಎಂದು ತಿಳಿಯಬೇಡಿ. ಇದು ಸಂಪೂರ್ಣ ತಪ್ಪಾಗಿದೆ. ಎಲ್ಲ ಆಧಾರವು ಸರ್ವಿಸ್ ಹಾಗೂ ವಿದ್ಯೆಯ ಮೇಲಿದೆ. ಮಕ್ಕಳು ಓದಿ ಉತ್ತಮ ಪದವಿಯನ್ನು ಪಡೆಯಲೆಂದು ತಂದೆಯು ಬಹಳ ಚೆನ್ನಾಗಿ ತಿಳಿಸುತ್ತಲೇ ಇರುತ್ತಾರೆ. ಮಕ್ಕಳು ಕಲ್ಪಕಲ್ಪಕ್ಕೂ ನಷ್ಟ ಮಾಡಿಕೊಳ್ಳಬಾರದು. ನಾವು ಹಣವನ್ನು ಕೊಟ್ಟಿದ್ದೇವೆ, ಆದ್ದರಿಂದ ಮಾಲೆಯಲ್ಲಿ ಸಮೀಪ ಬರುತ್ತೇವೆ ಎಂದು ತಿಳಿದು ಅದರಲ್ಲಿಯೇ ಖುಷಿಯಾಗುತ್ತಾರೆ. ಇವರಿಗೆ ಗೊತ್ತೇ ಆಗುವುದಿಲ್ಲ, ಸುಮ್ಮನೆ ನಷ್ಟ ಮಾಡಿಕೊಳ್ಳುತ್ತಿರುತ್ತಾರೆ ಎಂದು ತಂದೆಯು ನೋಡುತ್ತಿರುತ್ತಾರೆ. ಬಲೆ ಹಣ ಕೊಟ್ಟಿದ್ದೀರಿ, ಆದರೆ ಜ್ಞಾನವನ್ನು ಧಾರಣೆ ಮಾಡಿಲ್ಲ, ಯೋಗದಲ್ಲಿ ಸರಿಯಾಗಿ ಇಲ್ಲದಿದ್ದರೆ ಅದು ಯಾವ ಕೆಲಸಕ್ಕೆ? ಒಂದು ವೇಳೆ ದಯೆ ತೋರಿಸದಿದ್ದರೆ ತಂದೆಯನ್ನು ಅನುಸರಣೆ ಏನು ಮಾಡುತ್ತೀರಿ? ತಂದೆಯು ಬಂದಿರುವುದೇ ಮಕ್ಕಳನ್ನು ಹೂಗಳನ್ನಾಗಿ ಮಾಡಲು. ಯಾರು ಅನೇಕರನ್ನು ಹೂಗಳನ್ನಾಗಿ ಮಾಡುತ್ತಾರೆಯೋ ಅವರ ಮೇಲೆ ತಂದೆಯು ಬಲಿಯಾರಿಯಾಗುತ್ತಾರೆ. ಸ್ಥೂಲ ಸೇವೆಯಂತೂ ಬಹಳಷ್ಟಿದೆ. ಹೇಗೆ ಬಾಬಾ ಭಂಡಾರಿಯ ಬಹಳ ಮಹಿಮೆಯನ್ನು ಮಾಡುತ್ತಾರೆ. ಅವರಿಗೆ ಅನೇಕರ ಆಶೀರ್ವಾದವೂ ಸಿಗುತ್ತದೆ. ಯಾರೆಷ್ಟು ಸರ್ವಿಸ್ ಮಾಡುತ್ತಾರೆ, ತಮ್ಮ ಮೂಳೆಯನ್ನು ಸವಿಸುತ್ತಾರೆ, ಅವರು ತಮ್ಮದೇ ಕಲ್ಯಾಣವನ್ನು ಮಾಡಿಕೊಳ್ಳುತ್ತಾರೆ, ತಮ್ಮ ಸಂಪಾದನೆಯನ್ನು ಮಾಡಿಕೊಳ್ಳುತ್ತಾರೆ. ಅವರು ಬಹಳ ಪ್ರೀತಿಯಿಂದ ಸರ್ವಿಸ್ ಮಾಡುತ್ತಾರೆ. ಯಾರು ಕಿರಿಕಿರಿ ಮಾಡುತ್ತಾರೆಯೋ ಅವರು ತಮ್ಮದೇ ಆದ ಅದೃಷ್ಟವನ್ನು ಹಾಳು ಮಾಡಿಕೊಳ್ಳುತ್ತಾರೆ. ಯಾರಲ್ಲಿ ಲೋಭವಿರುತ್ತದೆಯೋ ಅವರಿಗೆ ಅದು ಸತಾಯಿಸುತ್ತದೆ. ತಾವೆಲ್ಲರೂ ವಾನಪ್ರಸ್ಥದಲ್ಲಿದ್ದೀರಿ. ತಾವೆಲ್ಲರೂ ಶಬ್ದದಿಂದ ದೂರವಾಗಬೇಕು. ತಮ್ಮನ್ನು ಕೇಳಿಕೊಳ್ಳಬೇಕು, ಇಡೀ ದಿನದಲ್ಲಿ ನಾನು ಎಷ್ಟು ಸರ್ವಿಸ್ ಮಾಡುತ್ತೇವೆ? ಕೆಲವು ಮಕ್ಕಳಿಗೆ ಸರ್ವಿಸ್ ಇಲ್ಲದೆ ಆನಂದವೇ ಇರುವುದಿಲ್ಲ. ಕೆಲವರಿಗೆ ಈ ವಿದ್ಯೆ ಅಥವಾ ಬುದ್ಧಿಯ ಮೇಲೆ ಗ್ರಹಚಾರ ಕೂರುತ್ತದೆ. ತಂದೆಯಂತೂ ತಮಗೆ ಒಂದೇ ರೀತಿ ಓದಿಸುತ್ತಾರೆ. ಬುದ್ಧಿಯು ಕೆಲವರದ್ದು ಹೇಗೋ ಆಗುತ್ತದೆ, ಇನ್ನು ಕೆಲವರದ್ದು ಹೇಗೋ ಆಗುತ್ತದೆ. ಆದರೂ ಸಹ ಪುರುಷಾರ್ಥ ಮಾಡಬೇಕು. ಇಲ್ಲವೆಂದರೆ ಕಲ್ಪಕಲ್ಪದಲ್ಲಿಯೂ ಪದವಿ ಅದೇ ರೀತಿಯಾಗುತ್ತದೆ. ಅಂತಿಮದಲ್ಲಿ ಯಾವಾಗ ಫಲಿತಾಂಶವು ಬರುತ್ತದೆ, ಆಗ ಎಲ್ಲರಿಗೂ ಸಾಕ್ಷಾತ್ಕಾರವಾಗುತ್ತದೆ. ಸಾಕ್ಷಾತ್ಕಾರದ ನಂತರ ವರ್ಗಾವಣೆ ಅಂದರೆ ಟ್ರಾನ್ಸ್ಫರ್ ಆಗುತ್ತೀರಿ.
ಸುಮ್ಮನೆ ಸಮಯವನ್ನು ವ್ಯರ್ಥ ಮಾಡಿದರೂ ನಂತರ ಅಂತಿಮದಲ್ಲಿ ಬಹಳ ಪಶ್ಚಾತ್ತಾಪ ಪಡುತ್ತಾರೆ ಎಂದು ಶಾಸ್ತ್ರಗಳಲ್ಲಿದೆ. ಕಲ್ಪ ಕಲ್ಪಾಂತರಕ್ಕೆ ಬಹಳ ಮೋಸ ಹೋಗುತ್ತಾರೆ. ತಂದೆಯಂತೂ ಎಚ್ಚರ ನೀಡುತ್ತಲೇ ಇರುತ್ತಾರೆ. ಶಿವತಂದೆಗಂತೂ ಮಕ್ಕಳು ಓದಿ ಉತ್ತಮ ಪದವಿಯನ್ನು ಪಡೆಯಲಿ ಎನ್ನುವ ಆಸೆಯೊಂದೇ ಇದೆ. ತಮಗಾಗಿ ಯಾವುದೇ ಇಚ್ಛೆ ಇಲ್ಲ. ಅವರಿಗೆ ಯಾವ ವಸ್ತುವೂ ಕೆಲಸಕ್ಕೆ ಬರುವುದಿಲ್ಲ. ಮಕ್ಕಳೇ ಅಂತರ್ಮುಖಿಯಾಗಿ ಎಂದು ಹೇಳುತ್ತಿರುತ್ತಾರೆ. ಪ್ರಪಂಚದಲ್ಲಿ ಎಲ್ಲರೂ ಬಾಹರ್ಮುಖಿಗಳಾಗಿದ್ದಾರೆ, ತಾವು ಅಂತರ್ಮುಖಿಗಳಾಗಿದ್ದೀರಿ. ತಮ್ಮ ಸ್ಥಿತಿಯನ್ನು ನೋಡಿಕೊಳ್ಳಬೇಕು ಹಾಗೂ ಸುಧಾರಣೆಯಾಗುವ ಪುರುಷಾರ್ಥ ಮಾಡಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿದ ಮಕ್ಕಳ ಪ್ರತಿ ಮಾತಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಗುಡ್ ಮಾರ್ನಿಂಗ್. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೆ ಮುಖ್ಯ ಸಾರ. ಸಾಕ್ಷಿಯಾಗಿ ಸ್ವಯಂನ ಪಾತ್ರವನ್ನು ನೋಡಿಕೊಳ್ಳಿ. ನಾವು ಚೆನ್ನಾಗಿ ಓದಿ ಹಾಗೂ ಅನ್ಯರಿಗೂ ಓದಿಸುತ್ತೇವೆಯೋ ಅಥವಾ ಇಲ್ಲವೋ? ತಮ್ಮ ಸಮಾನ ಮಾಡಿಕೊಳ್ಳುವ ಸೇವೆ ಮಾಡುತ್ತೇವೆಯೇ? ತಮ್ಮ ಸಮಯವನ್ನು ಪ್ರಪಂಚದ ಮಾತುಗಳಲ್ಲಿ ವ್ಯರ್ಥ ಮಾಡಬಾರದು. ಅಂತರ್ಮುಖಿಗಳಾಗಿ ತಮ್ಮನ್ನು ತಾವು ಸುಧಾರಿಸಿಕೊಳ್ಳಬೇಕು. ತಮ್ಮ ಉನ್ನತಿಯ ಆಸಕ್ತಿಯನ್ನು ಇಟ್ಟುಕೊಳ್ಳಬೇಕು. ಸೇವೆಯಲ್ಲಿ ವ್ಯಸ್ತರಾಗಿರಬೇಕು. ಅವಶ್ಯವಾಗಿ ತಂದೆಯ ಸಮಾನ ದಯಾಹೃದಯಿಗಳಾಗಬೇಕು. ವರದಾನ. ಪ್ರತಿ ಸಮಯ ತಮ್ಮ ದೃಷ್ಟಿ, ವೃತ್ತಿ, ಕೃತಿಯ ಮೂಲಕ ಸೇವೆ ಮಾಡುವಂತಹ ಪಕ್ಕಾ ಸೇವಾಧಾರಿ ಆಗಿರಿ. ವರದಾನದ ವಿವರಣೆ. ಸೇವಾಧಾರಿ ಅರ್ಥಾತ್ ಪ್ರತಿ ಸಮಯ ಶ್ರೇಷ್ಠ ದೃಷ್ಟಿಯಿಂದ, ವೃತ್ತಿಯಿಂದ, ಕೃತಿಯಿಂದ ಸೇವೆ ಮಾಡುವಂತಹ ಯಾರನ್ನೇ ಆದರೂ ಶ್ರೇಷ್ಠ ದೃಷ್ಟಿಯಿಂದ ನೋಡುವಿರಾದರೆ ಆ ದೃಷ್ಟಿಯೂ ಸಹ ಸೇವೆ ಮಾಡುವುದು. ವೃತ್ತಿಯಿಂದ ವಾಯುಮಂಡಲ ರಚನೆಯಾಗುವುದು. ಯಾವುದೇ ಕಾರ್ಯ ನೆನಪಿನಲ್ಲಿರುತ್ತಾ ಮಾಡಿದಿರಾದರೆ ವಾಯುಮಂಡಲ ಶುದ್ಧವಾಗುವುದು. ಬ್ರಾಹ್ಮಣ ಜೀವನದ ಶ್ವಾಸವೇ ಆಗಿದೆ ಸೇವೆ. ಹೇಗೆ ಶ್ವಾಸ ನಡೆಯದೇ ಇದ್ದರೆ ಮೂರ್ಛಿತರಾಗುವರು, ಅದೇ ರೀತಿ ಬ್ರಾಹ್ಮಣ ಆತ್ಮ ಸೇವೆಯಲ್ಲಿ ಬ್ಯುಸಿಯಾಗದಿದ್ದರೆ ಮೂರ್ಛಿತರಾಗಿ ಬಿಡುತ್ತಾರೆ. ಆದ್ದರಿಂದ ಎಷ್ಟು ಸ್ನೇಹಿ ಅಷ್ಟು ಸಹಯೋಗಿ, ಅಷ್ಟೇ ಸೇವಾಧಾರಿಗಳಾಗಿ. ಸ್ಲೋಗನ್: ಸೇವೆಯನ್ನು ಆಟ ಎಂದು ತಿಳಿದಾಗ ಆಯಾಸವಾಗುವುದಿಲ್ಲ, ಸದಾ ಹಗುರರಾಗುವಿರಿ. ಸೇವೆಯನ್ನು ಆಟ ಎಂದು ತಿಳಿದಾಗ ಆಯಾಸವಾಗುವುದಿಲ್ಲ, ಸದಾ ಹಗುರರಾಗುವಿರಿ. ಅವ್ಯಕ್ತ ಸೈಲೆನ್ಸ್ನ ಮೂಲಕ ಡಬಲ್ ಲೈಟ್ ಫರಿಸ್ತಾ ಸ್ಥಿತಿಯ ಅನುಭವ ಮಾಡಿ. ಸದಾ ಡಬಲ್ ಲೈಟ್ ಸ್ಥಿತಿಯಲ್ಲಿರುವವರು ನಿಶ್ಚಯ ಬುದ್ಧಿ, ನಿಶ್ಚಿಂತರಾಗುವಿರಿ. ಹಾಲುವ ಕಲೆಯಲ್ಲಿರುವಿರಿ. ಹಾರುವ ಕಲೆ ಅರ್ಥಾತ್ ಶ್ರೇಷ್ಠಾತಿ ಶ್ರೇಷ್ಠ ಸ್ಥಿತಿ. ಅವರ ಬುದ್ಧಿರೂಪಿ ಕಾಲುಗಳು ಧರಣಿ ಮೇಲೆ ಇಲ್ಲ. ಧರಣಿ ಅರ್ಥಾತ್ ದೇಹದ ಅಭಿಮಾನದಿಂದ ಮೇಲೆ. ಯಾರು ದೇಹಬಾನದ ಧರಣಿಯಿಂದ ಮೇಲೆ ಇರುತ್ತೀರಿ ಅವರು ಸದಾ ಫರಿಸ್ತೆಯಾಗಿದ್ದಾರೆ. ಅವರ ಸಂಪರ್ಕದಲ್ಲಿ ಯಾರೆಲ್ಲ ಆತ್ಮರು ಬರುವರು ಅವರು ಸ್ವಲ್ಪ ಸಮಯದಲ್ಲಿಯೂ ಶೀತಲತೆ ಅಥವಾ ಶಾಂತಿಯ ಅನುಭೂತಿ ಮಾಡುವರು. ಇಂದಿನ ಮುರಳಿಯ ಪ್ರಶ್ನೆ: ತಂದೆಯ ಅದ್ಭುತವಾದ ಪಾತ್ರವು ಯಾವುದಾಗಿದೆ? 100% ನಿಷ್ಕಾಮಿ ತಂದೆಯು ಯಾವ ಇಚ್ಛೆಯಿಂದ ಸೃಷ್ಟಿಗೆ ಬಂದಿದ್ದಾರೆ? ಉತ್ತರ: ವಿದ್ಯೆಯನ್ನು ಓದಿಸುವುದು ತಂದೆಯ ಅದ್ಭುತವಾದ ಪಾತ್ರವಾಗಿದೆ. ಅವರು ಸೇವೆ ಮಾಡುವುದಕ್ಕಾಗಿಯೇ ಬರುತ್ತಾರೆ, ಪಾಲನೆ ಮಾಡುತ್ತಾರೆ. ಮಧುರ ಮಕ್ಕಳೇ, ಇದನ್ನು ಮಾಡಿ ಎಂದು ಪ್ರೀತಿಯಿಂದ ಹೇಳುತ್ತಾರೆ, ಜ್ಞಾನವನ್ನು ತಿಳಿಸುತ್ತಾರೆ. ಆದರೆ ಮಕ್ಕಳಿಂದ ಏನನ್ನೂ ತೆಗೆದುಕೊಳ್ಳುವುದಿಲ್ಲ. 100% ನಿಷ್ಕಾಮಿ ತಂದೆಗೆ ನಾನು ಹೋಗಿ ನನ್ನ ಮಕ್ಕಳಿಗೆ ಮಾರ್ಗವನ್ನು ತೋರಿಸಬೇಕು ಎಂಬ ಇಚ್ಛೆಯಾಯಿತು. ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಸಮಾಚಾರವನ್ನು ತಿಳಿಸಲು ಮಕ್ಕಳು ಗುಣವಂತರಾಗಲಿ ಎಂದೇ ತಂದೆಯ ಇಚ್ಛೆಯಾಗಿದೆ. ಒಳ್ಳೆಯದು. ಓಂ ಶಾಂತಿ.